ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಗೆ, ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಏನು ಬಜೆಟ್ ಅಲ್ಲಿ ರೈತರ ಸಾಲ ಮನ್ನಾದ ಬಗ್ಗೆ ಸರ್ಕಾರ ಎತ್ತದೇ ಇದ್ದಂತ ವಿಷಯನ ಗಂಭೀರವಾಗಿ ಪರಿಗಣಿಸಿ ಎಲ್ಲ ತಾಲೂಕು ಮಟ್ಟದಲ್ಲಿ ತಾಲೂಕು ಕಚೇರಿಗಳ ಮುಂದೆ ಹೋರಾಟನ ಹಮ್ಮಿಕೋಬೇಕು ಅಂತ ಹೇಳಿ ಆದೇಶ ಕೊಟ್ಟಿದ್ರ ಪ್ರಕಾರ ಇಲ್ಲಿ ಒಂದು ಹೋರಾಟನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಇವತ್ತು ಹೋರಾ ದುಡಿಮೆ ಮಾಡ್ತಿರುವಂತ ಜನ, ಸರ್ಕಾರಿ ಅಧಿಕಾರಿಗಳು ಸಹ ಸಂಬಳ ತಗೊಳ್ತಾರೆ, ನಮ್ಮ ಜನಪ್ರತಿನಿಧಿಗಳು ಸಹ ಸಂಬಳ ತಗೊಳ್ತಾ ಇದ್ದಾರೆ. ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು ಸಮೇತ ಸಂಬಳ ತಗೊಳ್ತಾ ಇದ್ದಾರೆ ಅವ್ರ ಸಭೆಗೆ ಹೋದಂತ ಸಮಯದಲ್ಲಿ. ಆದ್ರೆ ಅವರೆಲ್ಲರೂ ನಮ್ಮ ಸೇವಕರಾಗ್ತಾರೆ. ಇದು ನಾವು ಮನಗಾಣಬೇಕಾಗಿದೆ. ಈ ದೇಶಕ್ಕೆ ದುಡಿಮೆ ಏನು ಆಶ್ರಯಿಸದೆ ನಾವು ಏನು ಲಾಭ ಪಡೆದೆ, ಇವತ್ತು ನಾವು ಏನು ಲಾಭ ಪಡೆದೆ ಅನ್ನ ಕೊಡ್ತಾ ಇದ್ದೀವಿ. ಆದ್ರೆ ಈ ಸರ್ಕಾರಗಳು ನಮ್ಮ ಮೇಲೆ ಮತ್ತೊಮ್ಮೆ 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 ಗದಾಪ್ರಹಾರ ಮಾಡ್ತಾನೇ ಬಂದಿದೆ. ಒಂದು ನಾವು ಉತ್ಪನ್ನ ಮಾಡುವಂತ ಉತ್ಪನ್ನಗಳಿಗೆ ಬೆಲೆ ಸಿಗದೆ ಆಗುವಂತದ್ದು, ಆ ಸಮಯದಲ್ಲಿ ಮಧ್ಯಪ್ರವೇಶ ಮಾಡಬೇಕಾಗಿರುವಂತಹ ಸರ್ಕಾರಗಳು ಅವರು ಕೈಚಲ್ಲಿ ಸುಮ್ಮನೆ ಕೂರುವಂತದ್ದಾಗ್ತಾ ಇದೆ. ಅಂತ ಸಮಯದಲ್ಲಿ ನಾವು ರೈತರಾದಂತ, ನಾವು ಉತ್ಪನ್ನ ಮಾಡಿದಂತ ರೈತರು ಮತ್ತಷ್ಟು ನಷ್ಟವಾಗಬೇಕು, ತೊಂದರೆ ಅನುಭವಿಸ್ತಾ ಬಂಧುಗಳೇ.
ಮುಖ್ಯಮಂತ್ರಿ ಕಚೇರಿಯಲ್ಲಿ ಮೀಟಿಂಗ್ ಅಲ್ಲಿ ದಿನನಿತ್ಯ ಭಾಗವಹಿಸಿ ಈ ರಾಜ್ಯದ ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಕೇವಲ ಮೂವತ್ತಾರು ಸಾವಿರ ಕೋಟಿ ದಯವಿಟ್ಟು ಸಾಲ ಮನ್ನಾ ಮಾಡಿ, ಇಲ್ಲಾಂದ್ರೆ ರೈತರ ಆತ್ಮಹತ್ಯೆ ನೀಡಿ ತಡೆಯಕ್ಕಾಗೋದಿಲ್ಲ ನಿಮ್ಮ ಕೈಯಲ್ಲಿ. ನಿರಂತರವಾಗಿ ಬರಗಾಲಕ್ಕೆ ತುತ್ತಾಗಿದೆ. ರಾಜ್ಯ ಸರ್ಕಾರವೇ ಹೇಳ್ತಕ್ಕಂಥ ನೂರ ಅರವತ್ತು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಮಾಡಿದ್ದೀರಾ, ಮತ್ತೆ ನೀವು ಸಾಲ ಮನ್ನಾ ಮಾಡೋದಕ್ಕೆ ಹಿಂಜರಿತಾ ಇದ್ದೀರಾ ಅಂತ ಕೇಳಿದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಕಡೆ ಒಟ್ಟು ಮಾಡಿ.
ಅದರ ಮೇರೆಗೆ ಈಗ ಗುಡಿಬಂಡೆ ತಾಲೂಕಿಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿಗಳಾದ ರಾಜ್ಯ ಕಾರ್ಯದರ್ಶಿಗಳಾದ ಅಬ್ಬನಿ ಶಿವಣ್ಣರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ.
ಕೋಟಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ, ಒಟ್ಟು ಮೂವತ್ತಾರು ಸಾವಿರ ಕೋಟಿ ರೈತರ ಸಾಲ ಇದೆ. ಆ ಸಾಲವನ್ನು ಮನ್ನಾ ಮಾಡಬೇಕಂತ ಬಿಟ್ಟು ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಮೊನ್ನೆ ಬಂದಿರತಕ್ಕಂಥ ಬಿಜೆಪಿ ಸರ್ಕಾರ ಉತ್ತರ ಪ್ರದೇಶದಲ್ಲಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥ ನಾವು ಮನಗಾಣಿದ್ದೀವಿ. ಆದ್ರಿಂದ ಈ ರಾಜ್ಯದಲ್ಲಿ ಸಹ ಕಾಂಗ್ರೆಸ್ ಸರ್ಕಾರಕ್ಕೆ ಬಹುಮತ ಇರೋದ್ರಿಂದ ಅವರು ಏಕಪಕ್ಷ ನಿರ್ಧಾರ ತಗೊಂಡು ರೈತರ ಸಾಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಮತ್ತು ಸಹಕಾರ ಬ್ಯಾಂಕ್ಗಳಲ್ಲಿ ಸಂಪೂರ್ಣ ಮನ್ನಾ ಮಾಡಬೇಕು. ಅದು ಮನ್ನಾ ಮಾಡದೇ ಇದ್ರೆ ಮತ್ತಷ್ಟು ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾವಂತ ಸಂಭವ ಇರೋದ್ರಿಂದ ರೈತನನ್ನ ಉಳಿಸಲಿಕ್ಕೆ, ದುಡಿಯುವ ವರ್ಗದ ಜನರನ್ನ ಉಳಿಸಲಿಕ್ಕೆ, ಈ ದೇಶದ ಅನ್ನದಾತನನ್ನು ಉಳಿಸಲಿಕ್ಕೆ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ವಿ. ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ರೈತರ ಸಂಪೂರ್ಣ ಸಾಲ ಸಾಲ ಮನ್ನಾ ಮಾಡಲೇಬೇಕು. ಮಾಡದೇ ಇದ್ರೆ ಮುಂಬರುವ ದಿನಗಳಲ್ಲಿ ವಿಧಾನಸೌಧಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಮುತ್ತಿಗೆ ಆಗ್ತಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ.
ಅಂದ್ರೆ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ರೈತರು ಸಾಲ ಮಾಡಿ ಸಾಲದ ಸೂಲಕ್ಕೆ ಸಿಕ್ಕಾಕೊಂಡು ಆತ್ಮಹತ್ಯೆಯ ದಾರಿ ಹಿಡಿತಾ ಇರುವಂತ ರೈತರನ್ನ ಇವತ್ತೇನಾದ್ರೂ ಉಳಿಸಬೇಕಾದ್ರೆ ರೈತರ ಸಾಲ ಮನ್ನಾ ಮಾಡಬೇಕು ಅನ್ನೋದನ್ನ ಇವತ್ತು ಸರ್ಕಾರದ ಮೇಲೆ ಒತ್ತಾಯ ಮಾಡೋದಕ್ಕೋಸ್ಕರ ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇರುವಂತದ್ದು. ಆದ್ರೆ ಸರ್ಕಾರ ಇವತ್ತು ಬಜೆಟ್ ಅಲ್ಲಿ ಸಾಲದ ಬಗ್ಗೆ ಯಾವುದೇ ಚಕಾರ ಎತ್ತದೇ ಇರುವಂತಹ ಸರ್ಕಾರ ಕೇಂದ್ರದ ಮೇಲೆ ಬೆಟ್ ಮಾಡ್ತಾ ತೋರಿಸ್ತಾ ಇದೆ. ಇವತ್ತು ನಾವು ಇವರಿಗೆ ಹೇಳ್ತಾ ಇದೀವಿ, ಇವತ್ತು ಏನು ಸಹಕಾರಿ ಬ್ಯಾಂಕ್ಗಳಲ್ಲಿರುವಂತಹ ಹನ್ನೊಂದು ಸಾವಿರ ಕೋಟಿ ನಾನು ಇವತ್ತು ಇವತ್ತು ನೀವು ಸಾಲ ಮನ್ನಾ ಮಾಡಿ ಕೇಂದ್ರ ಸರ್ಕಾರನ ನಾವು ಮಾಡುವಂತ ರೀತಿಯಲ್ಲಿ ನಾವು ಒತ್ತಾಯ ಮಾಡ್ತೀವಿ ಅನ್ನೋದನ್ನ ಇವತ್ತು ನಾವು ಕೇಂದ್ರ ಸರ್ಕಾರ ಇದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಕಂಪನಿಗಳಿಗೆ ಇವತ್ತು ಅವರಿಗೆ ಪರಿಹಾರ ಕೊಟ್ಟಿರೋ ಇದು ಅವರಿಗೆ ಸಬ್ಸಿಡಿ ಕೊಟ್ಟಿರುವಂತದ್ದು, ತೆರಿಗೆ ವಿನಾಯಿತಿ ಮಾಡಿರುವಂತದ್ದು, ಮತ್ತೆ ಸಾಲ ಮನ್ನಾ ಮಾಡಿರುವಂತದ್ದು, ಇವೆಲ್ಲನ್ನೂ ತಗೊಂಡ್ರೆ ರೈತರ ಸಾಲ ಮನ್ನಾ ಮಾತ್ರ ಐದು ಪರ್ಸೆಂಟ್ ಸಹ ಬರೋದಿಲ್ಲ. ಇಂಥ ರೀತಿಯಲ್ಲಿ ಸರ್ಕಾರಗಳು ನಡ್ಕೊಂತ ಇದೆ. ಇವತ್ತು ಹದಿನಾಲ್ಕು ಸಾವಿರ ಕೋಟಿನ ಬೆಂಗಳೂರು ಒಂದು ನಗರಕ್ಕೆ ಮಾತ್ರ ಹಣ ಮೀಸಲಿಡ್ತಾರೆ. ಆದ್ರೆ ಗ್ರಾಮೀಣ ಅಭಿವೃದ್ಧಿಗೆ ಅಂತೇಳಿ ಹದಿನೇಳು ಸಾವಿರ ಕೋಟಿನ ಮೀಸಲಿಡ್ತಾರೆ. ಇದರಲ್ಲಿ ಎಷ್ಟು ಪಕ್ಷಪಾತ ಧೋರಣೆ ಇದೆ ಅನ್ನೋದನ್ನ ನಾವಿಲ್ಲಿ ಮನಗಾಣಬೇಕಾಗಿದೆ. ಅದಕ್ಕೆ ಹೇಳ್ತಾ ಇದೀವಿ, ಇವತ್ತು ರೈತರು ಸಂಕಷ್ಟದಲ್ಲಿ.